ಕೇಳುಗರಿಗೆಲ್ಲ ನಮಸ್ಕಾರ. ಮೈಸೂರು ಆಕಾಶವಾಣಿಯ ಹೀಗಿದೆ ನೋಡಿ ನಮ್ಮ ಜೋಡಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ, ವೈವಿಧ್ಯಮಯ ಹಿನ್ನೆಲೆಯಿಂದ ಬಂದ ಅಪರೂಪದ ಗಂಡ ಹೆಂಡತಿಯರ ಜೊತೆಗಿನ ವಾರದ ಮಾತುಕತೆ ಹೀಗಿದೆ ನೋಡಿ ನಮ್ಮ ಜೋಡಿ. ಇವತ್ತು ನಮ್ಮ ಜೊತೆ ಮೈಸೂರಿನ ಒಡನಾಡಿಯ ಸ್ಟ್ಯಾನ್ಲಿ ಮತ್ತು ಸಮಾಜ ಕಾರ್ಯ ಶಿಕ್ಷಣ ತಜ್ಞೆ ಕುಮುದಿನಿ ಅಚ್ಚಿ ಅವರಿದ್ದಾರೆ. ಇವರು ಮದುವೆಯಾಗಿ ಕಾಲು ಶತಮಾನ, ಮದುವೆ ರಿಸೆಪ್ಷನ್ ಆಗಿದ್ದು ಗಾಂಧಿ ಜಯಂತಿಯ ದಿನ. ಕುಮುದಿನಿಯವರಿಗೆ ಮತ್ತು ಸ್ಟ್ಯಾನ್ಲಿ ಇಬ್ಬರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. 25 ವರ್ಷದ ಹಿಂದೆ, ಬಹುಶಃ ಇಂತಹದೇ ಮಳೆ ಬರುವ ಸಮಯ ಇರ್ಬೋದು, ನಂಗೆ ಗೊತ್ತಿಲ್ಲ, ಒಡನಾಡಿಗೆ ಕ್ಷೇತ್ರ ಕಾರ್ಯಕ್ಕೆ ಹೋದ ನೀವು ಸ್ಟ್ಯಾನ್ಲಿ ಅವರನ್ನು ಭೇಟಿಯಾದ್ರಿ. ಯಾವತ್ತಾದ್ರೂ ಒಂದಿನ 25 ವರ್ಷ ಕಳೆದ ಮೇಲೆ ಹೀಗಿದೆ ನೋಡಿ ನಮ್ಮ ಜೋಡಿ ಅಂತ ಕಾರ್ಯಕ್ರಮದಲ್ಲಿ ನೀವು ಇಲ್ಲಿ ಭಾಗವಹಿಸ್ಬೋದು ಅಂತ ಏನಾದರೂ ನಿಮಗೆ ಅನಿಸಿತ್ತಾ?
ಖಂಡಿತ ಇಲ್ಲ ಸರ್. ಇದೆಲ್ಲ ಅರಸಿಕೊಂಡು ಬಂದ ಭಾಗ್ಯಗಳು. ಈ ಥರ ಒಂದಿನ ಯಾವತ್ತೋ ನಮ್ಮದೇ ಹಿನ್ನೆಲೆಯನ್ನು ಕುರಿತು ಇನ್ನೊಂದೇನೋ ಮಾತಾಡ್ತೀವಿ ಖಂಡಿತ ಅನಿಸಿರ್ಲಿಲ್ಲ.
ನೀವು ಸ್ಟ್ಯಾನ್ಲಿ?
ನನಗೇನು ಅನಿಸಿಲ್ಲ, ಆಕಾಶವಾಣಿಯಲ್ಲಿ ಬಂದು ಮಾತಾಡ್ತೇನೆ ಅಂತ ಅನಿಸಿಲ್ಲ. ಭಾಳಷ್ಟು ಜನ ಮಾತಾಡಿದ್ದಾರೆ, ಅದರಿಂದ ಒಂದಿಷ್ಟು ಪ್ರೇರಣೆ ತಗೊಂಡಿರ್ಬೋದು.
ಅಂದರೆ ನೀವು ಕುಮುದಿನಿಯವರು, ನೀವು ಸಮಾಜ ಕಾರ್ಯ ಕಲಿತಾ ಇದ್ರಿ, ಫೀಲ್ಡ್ ವರ್ಕಿಂಗ್ ಅಂತೇಳಿ ಒಡನಾಡಿಗೆ ಬಂದ್ರಿ. ಆಗಲೇ ಒಡನಾಡಿ ಬಹಳ ಒಳ್ಳೆ ಹೆಸರು ಪಡೆದಿತ್ತು ಮೈಸೂರಿನಲ್ಲಿ. ಬಹಳ ಒಳ್ಳೆಯ ಸ್ತ್ರೀ ಪರವಾದ ಚಟುವಟಿಕೆಗಳನ್ನು ಮಾಡ್ತಾಯಿದ್ರು, ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸಗಳನ್ನು ಆಗಲೇ ಸ್ಟ್ಯಾನ್ಲಿ ಮತ್ತು ಪರಶು ಅವರು ಮಾಡ್ತಾಯಿದ್ರು. ನಿಮಗೆ ಒಬ್ಬರು ಸಮಾಜ ಕಾರ್ಯದ ವಿದ್ಯಾರ್ಥಿನಿಯಾಗಿ ಆ ಫೀಲ್ಡಲ್ಲಿ ನೀವು ಕಾಲೇಜಲ್ಲಿ ಕಲ್ತಿದ್ದು, ಫೀಲ್ಡಲ್ಲಿ ಇವರು ಮಾಡ್ತಾ ಇರೋದನ್ನು ನೋಡಿದಾಗ ಏನು ಅನ್ನಿಸ್ತು ನಿಮಗೆ ಆಗ?
ಪ್ರಾಯಶಃ ಅದೇ ಅವ್ರು ಮಾಡ್ತಾ ಇದ್ದಿದ್ದ ಕೆಲಸ. ಆಗ ಇವರು ಸ್ಟ್ಯಾನ್ಲಿ ಆಗಿರ್ಬೋದು, ಪರ್ಶು ಆಗಿರ್ಬೋದು, ಭಾಳ ಯಂಗ್ ಏಜ್ನಲ್ಲಿ ಇದ್ದವರು. ಅವ್ರು ಮಾಡ್ತಾ ಇದ್ದಿದ್ದ ಕೆಲಸ, ಜನ ಬೈತಾ ಇದ್ದಿದ್ದ ಸ್ಟೈಲ್ ಅವ್ರುಗಳನ್ನ, ಇದೆಲ್ಲ ನನಗೆ ಇನ್ನೊಂಚೂರು ಜಾಸ್ತಿ ತಿಳ್ಕೊಬೇಕಲ್ಲ ಇವ್ರುಗಳ ಬಗ್ಗೆ ಅಂತ ಅನಿಸ್ತಾ ಇದ್ದಿದ್ದಂತೂ ಸಹಜವಾಗೇ ಇರ್ತಿತ್ತು. ಯಾಕೆಂದರೆ ನಾನು ನೋಡ್ತಾ ಇದ್ದಿದ್ದು ಸ್ಟ್ಯಾನ್ಲಿ ಪರ್ಶು ಬೇರೆ ಇರ್ತಿದ್ರು. ಆಗ ಸ್ಟ್ಯಾನ್ಲಿ ಪರ್ಶು ಜೊತೆಗೆ ಒಡನಾಟ ವಿದ್ಯಾರ್ಥಿನಿಯಾಗಿ, ವೈಯಕ್ತಿಕವಾಗಿ ನಾನು ಸ್ಟ್ಯಾನ್ಲಿ ಅವ್ರ ಜೊತೆಗೆ ಬಹಳ ಕಡಿಮೆ ಇಂಟ್ರಾಕ್ಟ್ ಮಾಡಿದ್ದಿದ್ದಾಗ. ಬಟ್ ಜನ ಬೈತಾ ಇದ್ರಲ್ಲ ಇವರನ್ನು, ಓ ವೇಶ್ಯರ ಜೊತೆಗೆ ಇವರ ಇದು, ಇವ್ರದ್ದು ನಡತೆ ಸರಿ ಇಲ್ಲ, ಹಾಗೆ ಇವ್ರದ್ದು ಪರ್ಸ್ನಲ್ ಅನುಭವಗಳನ್ನ ಕೇಳುವಾಗ ಕೆಲವರು ಇವ್ರನ್ನ ಮನೆ ಒಳಗೆ ಸೇರಿಸ್ತಾ ಇಲ್ಲದೆ ಇದ್ದಿದ್ದ ಸಂದರ್ಭಗಳು ಇರ್ತಿತ್ತು. ಆಗ ಇವ್ರು ಹೇಗೆ ಅದನ್ನು ಹ್ಯಾಂಡಲ್ ಮಾಡ್ತಾರೆ, ಈ ಥರ ನನಗೆ ಅವರ ವೈಯಕ್ತಿಕ ಜೀವನದಲ್ಲಿ ನಂಗೊಂಚೂರು ಆಸಕ್ತಿ ಬರ್ತಾ ಹೋಯಿತು. ವೃತ್ತಿಪರರಾಗಿ ಅವ್ರು ಹೇಗಿರ್ತಾರೆ ಮತ್ತು ವೈಯಕ್ತಿಕವಾಗಿ ಅವ್ರಿಗೆ ಬರ್ತಾ ಇರುವಂಥ ಸವಾಲುಗಳಿರ್ತಿದ್ವಲ್ಲ, ಅದನ್ನು ಅವರು ಎದುರಿಸ್ತಾ ಇದ್ದಿದ್ದ ಸ್ಟೈಲ್ ಎಲ್ಲ ಇರ್ತಿತ್ತಲ್ಲ, ಅದು ನನಗೆ ಬಹಳ ಕಲಿಯೋಕ್ಕಿದೆ ಅಂತ ಅನಿಸ್ತಾ ಇದ್ದಿದ್ದು ವಿಚಾರ ಆಗಿತ್ತು ಅವಾಗ.
ಸ್ಟ್ಯಾನ್ಲಿ, ಇವರು ಬಂದಾಗ ಇವರು ಸಮಾಜ ಕ್ಷೇತ್ರ ಕಾರ್ಯಕ್ಕಾಗಿ ನಿಮ್ಮ ಹತ್ರ ಬಂದ್ರ ಅಥವಾ ನಿಮ್ಮನ್ನ ತಿಳ್ಕೊಳ್ಳೋಕ್ಕೆ ಏನೋ ಇವರೇನು ಎಲ್ಲರೂ ಬೈತಾ ಇದ್ದಾರಲ್ಲ, ಇವರಿಗೆ ಬೈಲಿಕ್ಕೆ ಇವರು ಅರ್ಹತೆ ಪಡೆದಿದ್ದಾರಾ ಅಂತ ಏನಾದರೂ ಅರ್ಥ ಮಾಡ್ಕೊಳ್ಳೋಕೆ ಬಂದಿದ್ರು ಅಂತ ನಿಮಗೇನಾದರೂ ಸಂದೇಹ ಬಂದಿತ್ತಾ?
ಇಲ್ಲ ಇಲ್ಲ, ಸಂದೇಹ ಪಡುವಂಥ ಜಾಯಮಾನನೇ ಅಲ್ಲ ನಮ್ಮದು. ಒಡನಾಡಿಯಲ್ಲಿದ್ದಾಗ ಯಾರ್ಯಾರೋ ಪಾಪ ಬರೋರು, ನೀವು ಹೇಳಿದ್ದ ವಿಚಾರಕ್ಕೆ ಬರ್ತಾ ಇದ್ದೇನೆ, ಭಾಳಷ್ಟು ಜನ ನಮ್ಮನ್ನು ತಿಳ್ಕೊಳ್ಳೋಕ್ಕೆ ಅಂತ ಬರುವಂಥವ್ರು ಬೇರೆ.
ಇವರು ಅವರ ವಿಶ್ವವಿದ್ಯಾನಿಲಯದಿಂದ ಭಾಳ ಪ್ರೊಫೆಷ್ನಲ್ ಆಗಿ ಮತ್ತು ಅಫಿಷಿಯಲ್ ಆಗಿ ನಮ್ಮಲ್ಲಿ ಪ್ಲೇಸ್ಮೆಂಟ್ಗೆ, ಅಂದರೆ ಕ್ಷೇತ್ರ ಕಾರ್ಯಕ್ಕೆ, ಫೀಲ್ಡ್ ವರ್ಕಿಗೆ ಅಂತಲೇ ಬಂದಂಥವ್ರು.
ಕ್ಷೇತ್ರ ಕಾರ್ಯಕ್ಕೆ ಬಂದಿದ್ರು. ಹ್ಮ್ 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 ಹ್ಮ್
ಅವ್ರು ಯಾವುದಕ್ಕಾದ್ರು ಬರಲಿ, ಅವ್ರು ಯಾವುದಕ್ಕೆ ಬಂದು ನಾವು ಸಂದೇಹ ಪಡೋದಿಲ್ಲ. ಇದೇ ಥರ ಒಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಬಂದಿದ್ದರು ಭಾಳ ಹಿಂದೆ, ಲೇಡಿ ಪೊಲೀಸ್.
ಹ್ಮ್ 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 ಹ್ಮ್
ಆಕೆಗೆ ಒಂದು ವಾರ ನಮ್ಮಲ್ಲಿ ಇರಲಿಕ್ಕಾಗಲಿಲ್ಲ, ಅಷ್ಟು ಕೆಲಸ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಆ ಮಕ್ಕಳ ಜೊತೆಯಲ್ಲಿ ಉಳ್ಕೊಂಡಿದ್ರು ಅವರು.
ಹ್ಮ್
ಬೆಳಗ್ಗೆ 4:30ಗೆ ಎದ್ದೇಳಬೇಕು, ಆ ಮಕ್ಕಳಿಗೆ ವ್ಯಾಯಾಮ ಮಾಡಿಸ್ಬೇಕು, ಆ ಮಕ್ಕಳನ್ನ ಆಟಕ್ಕೆ ಕರ್ಕೊಂಡು ಹೋಗ್ಬೇಕು, ಅವ್ರಿಗೆ ಧ್ಯಾನ ಮಾಡಿಸ್ಬೇಕು. ಇವೆಲ್ಲ ನೋಡಿದ್ಮೇಲೆ ಒಂದು ವಾರ ಆದಮೇಲೆ ಆ ಮೇಡಮೇ ಬಂದು, ಮೇಡಮ್ ಸಾರಿ ಸರ್, ನಾನು ಹಿಂಗೆ ಹಿಂಗೆ ಬಂದಿದ್ದೆ, ನಾನು ಹೋಗ್ತೀನಿ, ನಾನು ಹೋಗಲೇಬೇಕು, ಇಲ್ಲಿ ಇರೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್. ಕ್ಷೇತ್ರ ಕಾರ್ಯಕ್ಕೆ ಬಂದವರಿಗೆ ಸ್ಟ್ಯಾನ್ಲಿ ಅವರ ವ್ಯಕ್ತಿತ್ವ, ಅವರ ಓಡಾಟ, ಅವರ ಹೋರಾಟಗಳು, ಅವರ ಧೈರ್ಯ, ಇದನ್ನೆಲ್ಲ ಮೆಚ್ಚುಗೆ ಆಗಲಿಕ್ಕೆ ಎಷ್ಟು ಸಮಯ ಪಡೀತಾನೆ?
ಆ ಥರನು
ಒಂದು ಇಡೀ ವರ್ಷ.
ಒಂದು ವರ್ಷ ತಗೊಂಡ್ರೆ.
ಹಾಂ, ನಮಗೆ ಅದು ಫೀಲ್ಡ್ ವರ್ಕ್ ಪ್ಲೇಸ್ಮೆಂಟ್ ಹಾಗೇ ಇರ್ತಿತ್ತು ಸರ್.
ಹ್ಮ್ ಹ್ಮ್
ಆವಾಗ ನಮಗೆ ಆ್ಯನ್ಯುವಲ್ ಸ್ಕೀಮ್ ನಡೀತಾ ಇತ್ತು, ಈ ಥರ ಸೆಮಿಸ್ಟರ್ ಸ್ಕೀಮ್ಸ್ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಒಂದು ಇಡೀ ವರ್ಷ ಒಂದು ಸಂಸ್ಥೆಗೆ ಹಾಕಿದರೆ ಪ್ರತಿ ಬುಧವಾರ ಮತ್ತು ಶುಕ್ರವಾರ ಹೋಗೋಕ್ಕಿರ್ತಿತ್ತು ನಮಗೆ. ಹೋಗಿ ನಾವು ಥಿಯರಿ ಏನು ಕಲಿತೀವಿ ಅದನ್ನು ಪ್ರಾಯೋಗಿಕವಾಗಿ ಅವರು ಆ ಸಂಸ್ಥೆ ಜೊತೆಗಿದ್ದು ನೋಡಿ ಕಲಿಬೇಕಿತ್ತು ಅಥವಾ ಮಾಡಿ ಕಲಿಬೇಕಾಗಿತ್ತು.
ಹ್ಮ್ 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 ಹ್ಮ್
ಆ ಥರ ಬಂದಿದ್ದು ನಾನು ಇವರ ಸಂಸ್ಥೆಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇವ್ರು ಕೊಡ್ತಾ ಇದ್ದಿದ್ದ ಟಾಸ್ಕ್ ಎಲ್ಲ ನೋಡುವಾಗ ಒಂದಕ್ಕೊಂದು ಕನೆಕ್ಷನೇ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆಗಷ್ಟೇ ಅವರು ಒಂದು ಮಕ್ಕಳ ಮನೇನ ಸ್ಟಾರ್ಟ್ ಮಾಡಿದರು.
ಹ್ಮ್
ಒಂದು 10-12 ಮಕ್ಕಳಿದ್ರು, 14 ಮಕ್ಕಳಿದ್ರು.
14 ಮಂದಿ.
ಎಷ್ಟು ಹೈಪರ್ ಇರ್ತಿದ್ರು ಆ ಮಕ್ಕಳಂದ್ರೆ ಸುಮ್ಮನೆ ಕೂರ್ಸಕ್ಕಾಗ್ತಿರ್ಲಿಲ್ಲ. ನಮಗೆ ಕೊಡ್ತಾ ಇದ್ದಿದ್ದ ಟಾಸ್ಕ್ ಏನಾಗಿರ್ತಿತ್ತು ಗೊತ್ತಾ ಸರ್, ಆ ಮಕ್ಕಳನ್ನ ಮನೆ ಒಳಗೆ ಇರ್ಸೋದನ್ನ ಅಭ್ಯಾಸ ಮಾಡಿಸ್ಬೇಕಿತ್ತು.
ಹ್ಮ್ ಹ್ಮ್
ಇಂಥದ್ದೇ ಟಾಸ್ಕ್ಗಳು. ಸೊ ನಮಗೆ ಆ ಥರ ಟಾಸ್ಕಲ್ಲಿ ಇನ್ವಾಲ್ವ್ ಆಗಬೇಕಾ, ಇವ್ರು ಮಾಡ್ತಾ ಇದ್ದಿದ್ದ ಕೆಲಸಗಳಲ್ಲಿ ಇನ್ವಾಲ್ವ್ ಆಗಬೇಕಾ, ಇವ್ರು ಹಿಂದಿಂದ ಓಡಾಡಿ ಏನು ಮಾಡ್ತಿದ್ದಾರೆ, ಎಲ್ಲಿ ಲೀಗಲ್ ಕ್ಲಾಶಸ್ ಇದೆ ಅದನ್ನು ನೋಡಬೇಕಿತ್ತ. ನಮಗೆ ತುಂಬ ಗೊಂದಲದ ಕಲಿಕೆ ಆಗಿತ್ತು ಅದು ಆ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮಗೆ ಒಂದು ಸ್ವಲ್ಪ ಕಾನೂನಾತ್ಮಕ ವಿಚಾರಗಳು, ಇವರ ವೈಯಕ್ತಿಕ ಜೀವನದ ಬಗ್ಗೆ ಆ ಥರ ತೊಡಗಿಸ್ಕೊಳ್ಳೋಕೆ ಜಾಸ್ತಿ ಅನುಕೂಲ ಆಯಿತು ನಮಗೆ.
ಹ್ಮ್ ಹ್ಮ್. ಇಷ್ಟು ರಫ್ ಆ್ಯಂಡ್ ಟಫ್ ಆಗಿರುವ ಸ್ಟ್ಯಾನ್ಲಿ ಅವ್ರನ್ನ ಮದುವೆ ಆಗಬೇಕು ಅಂತ, ಮದುವೆ ಆಗಬಹುದು ಅಂತ ನಿಮಗೆ ಯಾವಾಗ ಅನಿಸಿತ್ತು ಹೇಳ್ತಾರಲ್ಲ?
ಪ್ರಾಯಶಃ ಮದುವೆ ಆಗಬಹುದಿತ್ತು ಅಂತ ನನಗೆ ಆ ಥರ ಯೋಚನೆ ಬಂದೇ ಇರಲಿಲ್ವಾ ಅಂತ.
ಹ್ಮ್ ಹ್ಮ್
ನಂಗೆ ಇಷ್ಟ ಆಗ್ತಿದ್ರು, ಹೌದು, ಅವ್ರು ಕೆಲಸ ಮಾಡ್ತಾ ಇದ್ದಿದ್ದು, ಹಾಡ್ತಾ ಇದ್ದಿದ್ದು, ಕಮಿಟ್ಮೆಂಟ್ಸ್ ಎಲ್ಲ ಇಷ್ಟ ಆಗ್ತಾ ಇತ್ತು. ಹಾಗೆ ಮದುವೆ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಿದ್ದಿಲ್ಲ ನಾನು.
ಹ್ಮ್ ಹ್ಮ್.
ಇವರು ಸೀದಾ ನಮ್ಮಪ್ಪನ ಹತ್ರ ಹೋಗಿ ನಿಮ್ಮ ಮಕ್ಕಳನ್ನ ಮದುವೆ ಮಾಡ್ಕೋತೀನಿ ಅಂತ ಕೇಳಿ.
ಅಂದ್ರೆ ನಿಮ್ಮನ್ನ ತಿಳ್ಕೊಳ್ಳಿಕ್ಕೆ ಬಂದ ಕುಮುದಿನಿ ಅವರಿಗೆ ಇದೇ ಒಂದು ಶಿಕ್ಷೆ ಅಂತ ನಿಮ್ಗೆ ಏನಾದ್ರು ಅನ್ಸಿ ಹೋಗ್ಬಿಟ್ಟು ಇವರು ತಂದೆ ಹತ್ರ ಕೇಳಿದ್ರ ನೀವು?
ಇಲ್ಲ, ಹಾಗಿಲ್ಲ. ಅವ್ರಿಗೊಂದು ಸಣ್ಣ ಸೂಚನೆ ಎಲ್ಲ ಕೊಟ್ಟಿದ್ದೆ ಒಂದು. ಅದು ನಮ್ಮದು ಪ್ರೀತಿಸಿ ಮದುವೆ ಆಗಿದ್ದು ಅಂತ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಪ್ರೀತಿ, ಹೌದು ಪ್ರೀತಿಸಿದ್ವಿ, ಪರಸ್ಪರ ಒಂದು ರೀತಿಯಾದಂಥ ಅಪ್ರಿಸಿಯೇಷನ್ಸ್ ಇರ್ತಿತ್ತು.
ಹೆಂಗ್ ಕೊಟ್ರಿ?
ವೃತ್ತಿಪರ ಸಮಾಜ ಕಾರ್ಯದಲ್ಲೇ ತೊಡಗಿಸ್ಕೊಂಡಂಥವ್ರು ಅವರು, ನಾವು ಇಬ್ಬರು ಕೂಡ. ಅವರು ಕಿರಿಯರಾಗಿದ್ದರು, ನಾನು ಸ್ವಲ್ಪ ಹಿರಿಯನಾಗಿದ್ದೆ ಅಷ್ಟೇ, ನಾನು ಗೈಡ್ ಆಗಿದ್ದೆ ಅವ್ರಿಗೆ.
ಹ್ಮ್ ಹ್ಮ್
ಆದರೆ ಕೆಲಸ ಬಿಟ್ಟು ನಾವು ಎಲ್ಲೂ ಆ ಥರ ಕಾಲ ಕಳೀಲಿಕ್ಕೆ ನಮ್ಗೆ ಅವಕಾಶಗಳು
ಹಾಂ,
ಹ್ಮ್ ಹ್ಮ್ ಪ್ರೀತಿ, ಪ್ರೇಮ, ಪ್ರಣಯ, ಹಾಡು,
ಇರ್ತಿರ್ಲಿಲ್ಲ, ಅಥವಾ ಅದು ನಮ್ಮ ತಲೆಗೂ ಬಂದಿರ
ಅದೆಲ್ಲ ಇಲ್ಲವೇ ಇಲ್ಲ.
ಮರ ಸುತ್ತೋದು, ಆ ಥರ ಏನೂ ಇಲ್ಲ.
ಅಂಥದ್ದು ಯಾವುದೂ ಬರಲೇ ಇಲ್ಲ.
ಹ್ಮ್ ಹ್ಮ್
ನೇರ ನೇರ ಬದುಕಿನ ಬಗ್ಗೆನೇ ಮಾತಾಡ್ತು. ಒಂದು ದಿವಸ ನಾನು ನಿರಂತರ ಹಾದಿಯಲ್ಲಿ ಪ್ರಪೋಸ್ ಮಾಡ್ದಂಥವ್ನು ನಾನು.
ಹ್ಮ್ ಹ್ಮ್ ದಿಟ್ಟ, ನೇರ, ನಿರಂತರ.
ನನಗನ್ಸಿತ್ತು ಇವರು ಒಳ್ಳೆಯ ಸಂಗಾತಿ ಆಗ್ಬೋದು ನನಗೆ, ಮತ್ತು ನಮ್ಗೆ ಒಂದು ರೀತಿಯಾದಂತಹ ಒಂದು ಹೊಂದಾಣಿಕೆ ಇದೆ ಕೆಲಸದಲ್ಲಿ ಅಂತೇಳುವಂಥದ್ದು, ಮತ್ತು ಎಲ್ಲ ಇಷ್ಟ ಆಗಿತ್ತು ನನಗೆ. ಆಕೆನ ಹೇಳಬೇಕಾಗಿದ್ದು ಜವಾಬ್ದಾರಿ ನನ್ನದೇ ಆಗಿತ್ತು. ಅವರಿಂದ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇರ್ತಿರಲಿಲ್ಲ.
ಹ್ಮ್ ಹ್ಮ್
ಆಕೆಗಲೂ ಎಲ್ಲೋ ಒಂದು ಕಡೆ ನನ್ನ ಬಗ್ಗೆ ಅಪ್ರಿಸಿಯೇಷನ್ ಇದೆ, ಕಾಣ್ತಾ ಇದೆ, ಕಣ್ಣಲ್ಲಿ ಕಾಣ್ತಾ ಇರುತ್ತಲ್ಲ, ನನಗೆ ಕಣ್ಣಲ್ಲಿ ಕಾಣ್ತಾ ಇರೋದು ಗೊತ್ತಾಗ್ತಿತ್ತು, ಪ್ರೇಮಿಗಳಿಗೆ ಅರ್ಥ ಆಗುತ್ತಲ್ಲ.
ಹ್ಮ್ ಹ್ಮ್ ಅದು ನಿಮಗೆ ಗೊತ್ತಾಯ್ತು ಅವ್ರ ಕಣ್ಣಲ್ಲಿ ಕಾಣ್ತಾ ಇರೋದು. ಹ್ಮ್ ಹ್ಮ್ ಆಗುತ್ತೆ.
ಅದಾಗೆ ಅವ್ರನ್ನ ಕೇಳಿದ್ದೆ, ನಂಗೆ ತುಂಬ ಗಾಬರಿ ಆಗಿದ್ದರು.
ನೀವು ಗಾಬರಿ ಆದಾಗಿದ್ರ ಅಥವಾ ಗಾಬರಿ ಆದಾಗ ನಟಿಸಿದ್ರ?
ಇಲ್ಲ, ಆಗ ತುಂಬ ಪಾಪದ ಹುಡುಗಿ ನಾನು, ಗಾಬರಿನೇ,
ಹ್ಮ್ ಗಾಬರಿ ಆಯ್ತು,
ಗಾಬರಿ
ಲಿಟ್ರಲಿ ಗಾಬರಿ.
ಗಾಬರಿ ಆಯ್ತು.
ಆಗಿದ್ರು.
ನಂಗೆ ಗೊತ್ತಿಲ್ಲ, ನೀವು ನಮ್ಮ ಅಪ್ಪನ ಕೇಳಬೇಕು ಅಂತ ಹೇಳಿದ್ದೆ.
ಹ್ಮ್ ಹ್ಮ್
ಅಪ್ಪನ ಕೇಳಬೇಕು ಅಂತ ಹೇಳಿದ ತಕ್ಷಣ ನಾನು ಅಪ್ಪನ ಹತ್ರ ಹೋಗ್ಬಿಟ್ಟಿದ್ದೆ, ಸ್ಟ್ರೈಟ್ ಅಪ್ಪನ ಹತ್ರ
ಸ್ಟ್ರೈಟು. ಹ್ಮ್
ಸ್ಟ್ರೇಟ್.
ಹೋಗಿದ್ದೆ. ಯಾಕೆಂದರೆ ನನಗೆ ಸಮಯ ಕಡಿಮೆ ಇತ್ತು.
ಯಾಕೆಂದ್ರೆ ದಿಟ್ಟ, ನೇರ, ನಿರಂತರ.
ಅಲ್ಲ, ನಾವು ಭಾಳ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡ್ತಾ ಬಂದಂಥದ್ದು, ಮತ್ತು ಈ ರೀತಿಯಾದ ಸರಳ ವಿವಾಹಗಳು ಅವು ಇವನ್ನೆಲ್ಲ ಭಾಳಷ್ಟು ವರ್ಷಗಳಿಂದ ಮಾಡ್ತಾ ಬರ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಪ್ರೊಫೆಸರ್ ರಾಮದಾಸ್ ಅವರು ಅವ್ರ ಜೊತೆ ಸೇರಿಕೊಂಡು. ಇದು ಒಂದು ರೀತಿ ನನ್ನ ಮದುವೆ ಬಗ್ಗೆ ನನಗೆ ಯಾರಿಗೂ ಹೇಳಿ ಮಾಡಿಸ್ಬೇಕು ಅಂತ ಏನು ಅನ್ನಿಸ್ತಾ ಇರಲಿಲ್ಲ.
ಹ್ಮ್ ಹ್ಮ್
ನೇರವಾಗಿ ಇದು ನನ್ನ ಜವಾಬ್ದಾರಿ, ಮತ್ತು ನಾನೇನು ಕೆಟ್ಟ ಕೆಲಸ ಮಾಡ್ತಿಲ್ಲ. ಕೇಳುವಂಥದ್ದು ಅವ್ರ ಅಪ್ಪನಿಗೆ ಗೊತ್ತಾಗಬೇಕು, ಅವರಪ್ಪ ಬಹುಶಃ ಒಪ್ಕೋಬೋದು, ಅಥವಾ ಅವ್ರು ನಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳೋದೇ ಇರಲಿಕ್ಕೆ ನಮ್ಮ ಒಂದು ಹೆಜ್ಜೆ ಮುಂದಿಡುವಂಥದ್ದು ಭಾಳ ಮುಖ್ಯ ಅಂತ ಅಂದ್ಕೊಂಡು ಅವರನ್ನು ಡಿಪಾರ್ಟ್ಮೆಂಟಲ್ಲಿ ಹೋಗಿ ಮಾತಾಡಿಸಿದ್ದೆ.
ಹ್ಮ್ ಹ್ಮ್ ಏನಾಯ್ತು ಅನ್ನೋದನ್ನ ನಾವು ಕೇಳೋಣ. ಅದಕ್ಕಿಂತ ಮೊದಲು ನೀವು ಹೇಳ್ತಾ ಇದ್ರಿ ಸ್ಟ್ಯಾನ್ಲಿ ಬಹಳ ಒಳ್ಳೆಯ ಹಾಡುಗಾರ ಕೂಡ, ಅವರ ಹಾಡು ಕೂಡ ನಿಮಗೆ ಇಷ್ಟ ಆಗಿತ್ತು ಅಂತ.
ಹೌದು
ಒಂದು ಹಾಡಿನ ತುಣುಕು ನಾವು ಕೇಳೋಣ, ಆನಂತರ ಅಪ್ಪನ ಮುಂದೆ ನಿಂತಾಗ ಏನಾಯಿತು ಅಂತ.
ಹೌದು ಹೌದು.
ಉಷೆ ಮೂಡಿದಾಗ ಪ್ರಿಯ ನಿನ್ನ ಕೆನ್ನೆಯ ರಂಗನ್ನು ನೋಡಿದೆ, ಮೈ ಮರೆತು ಹಾಡಿದೆ.
ಕರೆ ನೀಡಿ ನೋಟದ ಕೂಡಿದ.
ಉಸಿರು ನೋಡಿದ ತಂದು ಹಾಡಿದೆ.
ಸ್ಟ್ಯಾನ್ಲಿ, ಕುಮುದಿನಿಯವರ ತಂದೆ ಕ್ಯಾತನಹಳ್ಳಿ ರಾಮಣ್ಣ ಅನ್ನೋರು ಬಹಳ ದೊಡ್ಡ ಜನಪದ ವಿದ್ವಾಂಸರು, ಸಂಶೋಧಕರು. ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಕತೆಗಳನ್ನು ಕಲೆಕ್ಟ್ ಮಾಡಿಕೊಂಡು, ಕಾವ್ಯವನ್ನು ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ದವರು. ಅವರ ಮಗಳು ಕುಮುದಿನಿ, ನೀವು ಒಡನಾಡಿಯ ಸ್ಟ್ಯಾನ್ಲಿ. ಹೇಗೆ ಅಂದರೆ ಹೋಗ್ಬಿಟ್ಟು ಏನಂತ ಕೇಳಿದ್ರಿ?
ಕ್ಯಾತ್ನಳ್ಳಿ ರಾಮಣ್ಣನವ್ರ ಬಗ್ಗೆ, ಅವರು ಇವಾಗ ಡಾಕ್ಟರ್ ಕ್ಯಾತ್ನಳ್ಳಿ ರಾಮಣ್ಣನವರು, ಅವ್ರ ಬಗ್ಗೆ ನನಗೆ ಬಹಳ ಅಭಿಮಾನ ಮತ್ತು ಗೌರವ ಮೊದಲಿಂದನೂ ಕೂಡ. ಇವ್ರನ್ನ ಕಾಣೋದಕ್ಕಿಂತ ಮೊದಲು ಅವರಪ್ಪನ ಕಂಡಿದ್ದೆ ನಾನು.
ಇವ್ರ ಕಣ್ಮೇಲೆ ಇನ್ನೂ ಜಾಸ್ತಿ ಆಯಿತು.
ಇನ್ನು ಜಾಸ್ತಿ ಆಯಿತು. ಆಮೇಲೆ ಅವ್ರಿಗೆ ನಾನು ನೇರವಾಗಿ ಹೇಳಬೇಕು ಅಂತ ಎಣಿಸಿದ್ದು, ಅವ್ರಿಗೆ ಯಾವುದೇ ರೀತಿ ಮೋಸ ಆಗ್ತಾ ಇದೆ ಅಂತ ಅನಿಸ್ಬಾರ್ದು ಅಂತ ಹೇಳೋ ಕಾರಣಕ್ಕೆ. ಅಪ್ಪಂದಿರಿಗೆ ಮತ್ತು ತಾಯಂದಿರಿಗೆ ಇದು ಒಂದು ಸಹಜವಾಗಿ ಬರುವಂಥದ್ದು, ನಾವು ಮೋಸಕ್ಕೆ ಹೋಗ್ತಾ ಇದ್ದೀವಿ.
ನಮಗೆ ಗೊತ್ತಿಲ್ಲದೆ ಏನೋ ನಡೀತಾ ಇದೆ.
ಹೌದು, ತುಂಬ ಪಾರದರ್ಶಕವಾಗಿ ಇರಬೇಕು ನಾವು. ನಾವೇನು ಕೆಟ್ಟ ಕೆಲಸ ಮಾಡ್ತಿಲ್ಲ, ಆಗೋದಾದರೆ ಒಳ್ಳೇದು ಅವ್ರ ಕಡೆಯಿಂದನೇ ಆಗಲಿ ಅಂತ ಹೇಳೋ ಕಾರಣ, ಮತ್ತು ಅವ್ರಿಗೊಂದು ಗೌರವ ಕೊಡುವಂಥದ್ದು ನನ್ನ ಕಡೆಯಿಂದ ಮೊದಲ ಹೆಜ್ಜೆ ಆಗಬೇಕು. ಯಾವುದೇ ರೀತಿ ಅವರ ಮನಸ್ಸಿನಲ್ಲಿ ಈ ಒಂದು ಕಹಿ ನೆನಪು ಉಳ್ಕೋಬಾರ್ದು ಅನ್ನುವಂಥದ್ದು. ಹಾಗಾಗಿ ನೇರವಾಗಿ ನಾನು ಹೋಗಿದ್ದೆ. ಅವರು ತುಂಬ ಸಂಭಾವಿತರು ಮತ್ತು ಸಮಾಜಕ್ಕೆ ಹೆದರುವಂಥವ್ರು. ಅವ್ರಿಗಿನ್ನೂ ಕೂಡ ಒಂದು ಚಳಿ ಅಂದರೆ ಅವರ ಬೆಳೆದು ಬಂದಂಥ ಆತಂಕ, ನಮ್ಮದು ಬೇರೆ ಧರ್ಮ, ನಿಮ್ಮದು ಬೇರೆ ಧರ್ಮ, ಇದು ಸರಿ ಹೋಗಲ್ಲ, ಇದನ್ನ ಮರ್ತುಬಿಡಿ ಅಂತಲೇ ನೇರವಾಗಿ ಹೇಳಿದರು ಅವರು.
ಆತಂಕ ಇತ್ತು.
ಇದನ್ನ ಮರ್ತುಬಿಡಿ, ಇದಾಗಲ್ಲ, ನಿಮ್ಮ ಬಗ್ಗೆ ನನಗೆ ಗೌರವ ಇದೆ, ಮರ್ತುಬಿಡಿ ಅಂತ ಅವ್ರು ಹೇಳಿದರು. ನಾನು ಇನ್ನೊಂದು ಸಲ ಯೋಚನೆ ಮಾಡಿ ಸರ್ ಅಂತ ಬಾರ್ಗೇನ್ ಮಾಡೋಕ್ಕೆ ಇಳಿದ್ಬಿಟ್ಟಿದ್ದೆ ಅವ್ರ ಹತ್ರ. ಇನ್ನೊಂದು ಸ್ವಲ್ಪ ನೋಡಿ, ಇನ್ನೊಂದು ಸ್ವಲ್ಪ, ಇಲ್ಲ ಇಲ್ಲ, ಇದು ಎಷ್ಟು ಯೋಚನೆ ಮಾಡಿದ್ರೂ ಆಗದೇ ಇರುವಂಥ ಕೆಲಸ, ನೀವು ದಯಮಾಡಿ ನನ್ನ ಕ್ಷಮಿಸ್ಬಿಡಿ, ಹೊರಟ್ಬಿಡಿ ಅಂತ ಹೇಳಿದರು.
ನೀವು ಮನೆಯ ಒಳಗಡೆಯಿಂದ ಯಾವ ರೀತಿ ಅಪ್ಪನ ಮೇಲೆ ಒತ್ತಡ ಹಾಕ್ತಾ ಇದ್ರಿ ಕುಮುದಿನಿ?
ಒತ್ತಡ ಅಂತ ಏನೂ ಇಲ್ಲವೇ ಇಲ್ಲ ಸರ್. ಇವರು ಹೋಗಿ ಮಾತಾಡಿದ್ದಾರೆ. ಇಮಿಡಿಯೇಟ್ ಅಪ್ಪ ಆಫೀಸಿಂದ ಬಂದರು. ಬಂದು ಸ್ಟ್ಯಾನ್ಲಿ ಅವ್ರು ಬಂದಿದ್ದರು, ಈ ಥರ ಕೇಳಿದ್ರು, ಏನಾಯಿತು? ನಾನು ಹೇಳಿದೆ, ಅವ್ರು ನಿನ್ನೆ ಏನೋ ಕೇಳಿದ್ರು ರೋಡಲ್ಲಿ, ನಾನು ನಿನ್ನ ಹತ್ರ ಮಾತಾಡೋಕ್ಕೆ ಹೇಳಿದೆ ಅಷ್ಟೇ ಅಂತ. ಅಷ್ಟೇ ಆಗಿದ್ದು ಅಷ್ಟೇ, ಮತ್ತು ಬೇರೇನೂ ಇರಲಿಲ್ಲ ಅಲ್ಲಿ. ಇಲ್ಲ, ನಾನು ಹೇಳಿದ್ದೀನಿ ಬೇಡ ಅಂತ, ಮತ್ತೆ ಇದು ಮುಂದಕ್ಕೆ ಹೋಗಬಾರ್ದು ಅಷ್ಟೇ. ಮತ್ತು ನನಗೂ ಏನು ಆ ಥರ ತುಂಬ ಆಳವಾದಂಥ ಮಾತುಕತೆಗಳು ಅಥವಾ ಡಿಸ್ಕಷನ್ಸ್ ನಮ್ಮ ಮಧ್ಯೆ ಏನೂ ಆಗಿರದೇ ಇದ್ದಿದ್ದರಿಂದ ನಾನು ಭಾಳ ಅದನ್ನು ಲೈಟಾಗೇ ತೊಗೊಂಡಿದ್ದೆ. ನಮ್ಮಪ್ಪ ಹೇಳಿದಾಗ ಆಯಿತು ಅಂತ ಅಷ್ಟೇ ಹೇಳಿದೆ.
ಸ್ಟ್ಯಾನ್ಲಿ ಇಲ್ದಿದ್ರೆ ನಾನು ಬದುಕೋದೇ ಇಲ್ಲ, ಇರೋದೇ ಇಲ್ಲ, ಆ ಥರದ್ದೇನಿರಲಿಲ್ಲ.
ಸರ್ ಇಲ್ಲ, ಅದು ನಾನು ಇಬ್ಬರು ಇಷ್ಟಪಡ್ತಿದ್ವಿ, ಬಟ್ ಅದನ್ನು ಯಾವುದೋ ಮಾತುಕತೆಯಲ್ಲಿ ಒಂದು ಚೌಕಟ್ಟಲ್ಲಿ ಹಾಕಿರಲಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಒಬ್ರಿಗೊಬ್ರಿಗೆ ಮ್ಯೂಚುವಲ್ ಆಗಿ ಇಷ್ಟ ಆಗ್ತಿತ್ತು ಅಂದ್ಬಿಟ್ರೆ ನಾವು ಆ ಥರದ ಚರ್ಚೆಗಳು, ವಿಚಾರ ವಿನಿಮಯ ಆ ಥರದ್ದು ಏನೂ ಆಗಿರಲಿಲ್ಲ ನಮ್ಮ ಮಧ್ಯ.
ಆದರೂ 25 ವರ್ಷಗಳ ಹಿಂದೆ ಮದುವೆ ಹೇಗಾಯಿತು?
ಪ್ರಾಯಶಃ ಅಪನಂಬಿಕೆಗಳು ನಮ್ಮ ಮೇಲೆ ಜನ ಎಕ್ಸ್ಪ್ರೆಸ್ ಮಾಡಿದ ಶೈಲಿ, ಅನೇಕ ಅಡೆತಡೆಗಳ ಮಧ್ಯೆ ನಮ್ಮನ್ನು ನಾವು ಗಟ್ಟಿ ಮಾಡ್ಕೊಂಡ್ವಿ ಅಂತಲೇ ಆಗುತ್ತೆ.
ಹ್ಮ್ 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 ಹ್ಮ್
ಪ್ರಾಬಬ್ಲಿ ನಮ್ಮನ್ನು ಯಾರಾದರೂ ನಂಬಿದ್ದೇ ಆಗಿದ್ದರೆ ಅಥವಾ ನಮ್ಮ ವಿಚಾರಗಳಿಗೆ ಅವತ್ತು ಬೆಲೆ ಕೊಟ್ಟಿದ್ದೇ ಆಗಿದ್ದರೆ ನಾನು ಸ್ಟ್ಯಾನ್ಲಿಯವರು ಇವತ್ತು ಒಳ್ಳೆ ಸ್ನೇಹಿತರಾಗೇ ಇದ್ಬಿಡ್ತಿದ್ವಾ ಏನೋ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಮ್ಮಲ್ಲಿ ಅಷ್ಟೊಂದು ಆಳವಾದ ಭಾವನೆಗಳು ಇನ್ನೂ ಬೆಳೆದಿರಲಿಲ್ಲ ಆ ಟೈಮಲ್ಲಿ.
ಹ್ಮ್ ಹ್ಮ್ ಆಗಲೇಬೇಕು ಅಂತ ಏನಿರಲಿಲ್ಲ. ಹ್ಮ್
ಆಗಲೇಬೇಕು ಅಂತ ಏನೂ ಇರಲಿಲ್ಲ. ಒಂದು ಪ್ರಪೋಸಲ್ ಇತ್ತು, ಅದನ್ನು ಮನೆಯವ್ರಿಗೆ ಸಬ್ಮಿಟ್ ಮಾಡಿದ್ವಿ ಅಂತ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ನಮ್ಮ ಮಧ್ಯೆ ಆವಾಗ.
ಹ್ಮ್ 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 ಹ್ಮ್
I was just a student, ಅವರೊಂಥರ ಒಂದು ಆರ್ಗನೈಸೇಷನ್ ಹೆಡ್ ಆಗಿ ಗೈಡ್ ಮಾಡ್ತಾ ಇದ್ದವ್ರು ಅಷ್ಟೇ ಆಗಿದ್ದರು.
ಹ್ಮ್ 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 ಹ್ಮ್
ಅದು ಜನ ನಮ್ಮನ್ನು ಮಾತಾಡಿ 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 ಅನುಮಾನ ಪಟ್ಟು ಅನುಮಾನ ಪಟ್ಟು, ಜನ ಅಂದರೆ ಕುಟುಂಬದವರಾಗಿದ್ದಿರ್ಬೋದು, ನೆರೆಹೊರೆಯವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಎಲ್ಲರೂ ಅವ್ರು ಮಾತಾಡಿ ಸ್ಟೈಲ್ ನೋಡಿ ಯಾಕೆ ಆಗಬಾರ್ದು, ಹಠನೇ ಆಗಿದ್ದು.
ಹ್ಮ್ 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 ಹಠ ಬಂತು.
ನನ್ನ ಪ್ರಕಾರ ನನ್ನೊಳಗಾಗಿದ್ದೆ ಹಠ.
ಹ್ಮ್
ಹೇಗೋ ಒಬ್ಬ ವ್ಯಕ್ತಿ ಇಷ್ಟ ಇದ್ದಾರೆ, ಇಷ್ಟ ಆಟ ಆಡ್ತಾರಲ್ಲ ಜನ, ನೋಡೇ ಬಿಡ್ತೀನಿ ಅದು ಏನಾಗತ್ತೆ, ಆ ಥರದ್ದೇ ನನ್ನ ಡಿಸಿಷನ್ ಆಗಿತ್ತು ಅವತ್ತಿನ ದಿನಕ್ಕೆ.
ಹ್ಮ್ ಹ್ಮ್
ಏಜ್ ಆಗಿದ್ದಿರ್ಬೋದು, ಅಥವಾ ನೀವು ಪ್ರಾಮಾಣಿಕವಾಗಿದ್ದಾಗ ಯಾರಾದರೂ ನಿಮ್ಮನ್ನು ಹರ್ಟ್ ಮಾಡಿದರೆ ಅದು ಬೇರೆನೇ ವಿಚಾರ ಆಗ್ಬಿಡತ್ತೆ.
ಹ್ಮ್ ಹ್ಮ್ ಹ್ಮ್
ಯಾರೋ ನಮ್ಮ ಅಪ್ಪಂಗೆ ರಾತ್ರಿ ಕಾಲ್ ಮಾಡೋದು, ಆ ಹುಡುಗ ಸರಿಗಿಲ್ಲ, ನಿನ್ನ ಮಗಳದ್ದು ಇನ್ನೇನೋ, ಅಪ್ಪಂಗೆ ಆತಂಕನೋ ಆತಂಕ. ಅಪ್ಪ ಇವತ್ತಿಗೂ ಅದೇ ಥರದ ಪಾಪದ ಮನುಷ್ಯರು ಅವರು.
ಹ್ಮ್ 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 ಹ್ಮ್
ಆ ಥರ ಹೆದರಿಸೋದು. 12 ಗಂಟೆ ಕಾಲ್ ಬರೋದು, ಆ ಫೋನ್ ರಿಂಗ್ ಆದರೆ ಹೆದರಿಕೆ ಶುರು ಆಗೋದು ಮನೆಯಲ್ಲಿ. ಆ ಥರದ್ದೆಲ್ಲ ಒಂದು ವಾತಾವರಣ ನಿರ್ಮಾಣ ಆಗೋಯ್ತು.
ಹ್ಮ್ ಹ್ಮ್
ಏನೂ ಕಾರಣ ಇಲ್ಲದೆ, ನಾವು ನಮ್ಮದು ಮಧ್ಯೆ ಏನೂ ಅಂಥ ಸಂಬಂಧಗಳೇ ಇಲ್ಲದೆ.
ಏನು ಕಾರಣ ಇಲ್ಲದೆ ಆ ಆತಂಕಗಳು ಇದ್ದರೂ ಕೂಡ ನೀವು ಮದುವೆ ಆಗಿದ್ರಿ. 25 ವರ್ಷ ಬದುಕು ಏನು ಬೆಳ್ಳಿ ಹಬ್ಬ ಅಂತೆ, ಬಹಳ ಮಹತ್ವದ ಒಂದು ಘಟ್ಟ. ಈಗ ಹಿಂದಕ್ಕೆ ತಿರುಗಿ ನೋಡಿದ್ರೆ, ಅಂದರೆ ಸಮಾನ ಒಂದೇ ಥರದ ಮನಸ್ಥಿತಿ, ಒಂದೇ ಥರದ ಕೆಲಸಗಳು, ಒಂದೇ ಥರದ ಧೋರಣೆಗಳು, ಒಂದೇ ಥರದ ಕನಸುಗಳು ಇರುವ ಇಬ್ಬರು ಜೋಡಿ ಆದರೆ ಏನೆಲ್ಲ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ನೀವಿಬ್ಬರು ಸಾಕ್ಷಿ. ನೀವು ಒಡನಾಡಿ ಸಂಸ್ಥೆಯನ್ನು ಬೆಳೆಸಿದ ರೀತಿ, ನೀವು ನಿಮ್ಮ ಸಮಾಜ ಕಾರ್ಯ ವಿದ್ಯಾರ್ಥಿಗಳನ್ನು ಬೆಳೆಸುತ್ತಿರುವ ರೀತಿ, ಇದು ಯಾಕೆ ಮುಖ್ಯ ಅಂತ. ಈ ಥರದ ಮದುವೆಗಳು ಅಂದರೆ ಬೇರೆ ಬೇರೆ ಹಿನ್ನೆಲೆಯಿಂದ, ಧಾರ್ಮಿಕ ಹಿನ್ನೆಲೆ ಆಗಲಿ, ಆರ್ಥಿಕ ಹಿನ್ನೆಲೆ ಆಗಲಿ, ಅದರಿಂದ ಬಂದವರು ಒಂದಾಗಿ ಮುಂದಕ್ಕೆ ಹೋಗೋದ್ರಿಂದ ಸಮಾಜದ ಆರೋಗ್ಯಕ್ಕೆ ಏನೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀರಾ?
ನಾನು ನನ್ನ ಮದುವೆಯನ್ನು ಪಕ್ಕಕ್ಕಿಟ್ಟು ನೋಡೋದಾದರೆ ಸಮಾಜಮುಖಿಯಾಗಿಯೇ ಕೆಲಸಗಳನ್ನ ಮಾಡ್ತಾ ಬಂದೆ. ಮತ್ತು ಒಂದಿಷ್ಟು ಸಿದ್ಧಾಂತ ಮತ್ತು ಆದರ್ಶಗಳನ್ನ ನಾನು ಬೇರೆಯವರಿಂದ ಮೈಗೂಡಿಸ್ಕೊಳ್ತಾ ಇದ್ದೆ. ನಮ್ಮ ಗುರುಗಳು ದೊಡ್ಡವರು ತೋರಿಸ್ತಾ ಇದ್ದಂಥದ್ದು, ಓದ್ತಾ ಇದ್ದಂಥ ಪುಸ್ತಕಗಳು ಇವೆಲ್ಲವೂ ನೀನು ಸ್ವಲ್ಪ ಬೇರೆ ರೀತಿ ಇರಬೇಕು ಅಂತ ಇದ್ವು. ಹಾಗಾಗಿ ನಾನು ಈ ಧರ್ಮ ಮತ್ತು ಜಾತಿ ಇವೆಲ್ಲ ಬಿಟ್ಟು ಭಾಳ ಕಾಲನೇ ಆಗೋಗಿತ್ತು. ಅಕ್ಷರಶಃ ನಾನು ಧರ್ಮವನ್ನು, ಅಂದರೆ ಈ ಮಾನವೀಯ ಧರ್ಮ ಅಂತ ಹೇಳೋದು ಒಂದನ್ನಷ್ಟೇ ಅಳವಡಿಸ್ಕೊಂಡು ಈ ಸಾಂಸ್ಥಿಕವಾದಂತಹ ಇನ್ಸ್ಟಿಟ್ಯೂಷನಲ್ ರಿಲಿಜನ್ ಅಂತಾರಲ್ಲ, ಅದನ್ನೆಲ್ಲ ನಾನು ನಮ್ಮ ಟೀನೇಜಲ್ಲೇ ಬಿಟ್ಬಿಟ್ಟಿದ್ವಿ ನಾವು. ಅದಕ್ಕೆ ಯಾವುದೇ ಬೇರೆ ಕಾರಣಗಳೇನಿಲ್ಲ. ನೋಡಿ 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 ಒಂದು ರೀತಿ ರೇಜ್ಗೆ ಬಂದು ಹೊರಗಡೆ ಬಂದುಬಿಟ್ಟಿದ್ವಿ ನಾವು ಆಗಲೇ. ಬಹುಶಃ ನಿಮಗೂ ಗೊತ್ತಿರುತ್ತೆ ಇವೆಲ್ಲ. ತದನಂತರದಲ್ಲಿ ಒಂದು ಸಿಂಪಲ್ ಲೈಫನ್ನು ನಾವು ಅಡಾಪ್ಟ್ ಮಾಡ್ಕೊಳ್ತಾ ಹೋಗಿದ್ವಿ. ಇನ್ಫ್ಯಾಕ್ಟ್ ನಮ್ಮ ಮದುವೆ ಕೂಡ ನನಗನ್ಸಿದ ಪ್ರಕಾರ ಅದಕ್ಕಿಂತ ಸರಳವಾದ ಮದುವೆ ಬಹುಶಃ ಇನ್ನು ನಡೆದಿರಲಿಕ್ಕಿಲ್ಲ. ನನ್ನ ಮತ್ತು ಕುಮುದಿನಿಯ ಮದುವೆ ಒಬ್ಬರ ಮನೆಯಲ್ಲಿ ಒಂದು 25 ಜನರ ಸಮ್ಮುಖದಲ್ಲಿ ನಾನು ಉಟ್ಟ ಬಟ್ಟೆಯಲ್ಲಿ ಆಕೆಗೆ ತಾಳಿ ಕಟ್ಟಿದ್ದೆ ಅವತ್ತು. ನನಗೆ ಸಂಭ್ರಮನೋ ಅಥವಾ ಸಡಗರವೋ ಗೊತ್ತಿಲ್ಲ, ಆಕೆಗೊಂದು ಬಟ್ಟೆ ತಂದಿದ್ದೆ ಬಿಟ್ಟರೆ ನನಗೂ ಒಂದು ಬಟ್ಟೆ ತಗೊಂಡಿರಲಿಲ್ಲ ಅವತ್ತು. ಅಂದರೆ ಇದೇನು ಅತಿಶಯೋಕ್ತಿ ಅಲ್ಲ, ಮತ್ತು ನನಗೇನು ಅಗತ್ಯ ಅಂತ ಅನಿಸಿಲ್ಲ. ನಾವು ಮದುವೆ ಆಗೋದು ಅಷ್ಟೇ ನಂಗೆ ಮುಖ್ಯ ಅಂತ ಅನಿಸಿತ್ತು ಅವತ್ತಿನ ದಿನಗಳಲ್ಲಿ. ಇವತ್ತಿನ ವಿಚಾರಕ್ಕೆ, ಇವತ್ತಿನ ಸಾಮಾಜಿಕ ಸ್ಥಿತಿಗಳನ್ನ ನೋಡಿದಾಗ, ಸಾಮಾಜಿಕ ಸ್ಥಿತಿಗಳು ಮತ್ತು ನಮ್ಮ ರಾಜಕೀಯ, ಧರ್ಮ ರಾಜಕೀಯ, ಜಾತಿ ರಾಜಕೀಯಗಳನ್ನೆಲ್ಲ ನೋಡಿದಾಗ ಯಾಕೆ ಇವೆಲ್ಲ ಕಟ್ಕೊಂಡು ಇಷ್ಟೊಂದು ಕಷ್ಟಪಡ್ತಾರೆ, ಅದರಲ್ಲೂ ಈ ಯೌವನಕ್ಕೆ ಬರುವಂಥ ಜನ, ಇವ್ರ ತಲೆ ಎಲ್ಲಿ ಹಾಳಾಗೋಗ್ತಿದೆಯಲ್ಲ ಅಂತ ಅನಿಸುತ್ತೆ ನನಗೆ. ಇವೆಲ್ಲ ಬಿಟ್ಟರೆ ಎಷ್ಟು ಚೆನ್ನಾಗಿ ಬದುಕಬೋದು ಅಂತ. 25 ವರ್ಷದಲ್ಲಿ ನಾವೇನು ಅಮರ ಪ್ರೇಮಿಗಳ ಥರನೇ ಇದ್ದೀವಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಎರರ್ಸ್ ನಾವು ಬಗ್ಗೆ ನನ್ನ ಕಡೆಯಿಂದನೂ ಭಾಳಷ್ಟು ತೊಂದರೆಗಳೆಲ್ಲ ಆಗಿರ್ತವೆ. ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಕೆಲಸ ಮಾಡುವಂಥವನ್ನ ಜೊತೆಯಲ್ಲಿ ಇಟ್ಕೊಂಡು ಜೀವನ ಕಟ್ಕೊಂಡು ಹೋಗೋದು ಅಷ್ಟು ಸುಲಭದ ಕೆಲಸ ಅಲ್ಲ ಅಂತಲೇ ನನಗನ್ನಿಸಿದೆ.
ಹೇಗೆ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಇಷ್ಟೊಂದು ಜನ ಟೀಕಿಸುವವರು, ಹೊಗಳುವವರು, ಸಂಶಯ ಪಡುವವರು, ಎಲ್ಲರ ನಡುವಲ್ಲಿ ನಿಮ್ಮ ಬದುಕು ಹೆಂಗಿರುತ್ತೆ ಮೇಡಮ್? ಜೀವನ ಹೇಗಿತ್ತು?
ಮದುವೆ ಆಗಿದ್ದು ಹೊಸದ್ರಲ್ಲಿ ನನ್ನನ್ನು ಡಿಸ್ಟರ್ಬ್ ಮಾಡೋಕ್ಕೆ ತುಂಬ ಜನ ಇದ್ದರು. ಈಗ ಹಿಂದೆ ತಿರುಗಿ ನೋಡುವಾಗ ನಾನು ಭಾಳ ಚಾಲುಕಾಗಿ ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡಿದೆ ಅಂತ ಅನ್ಸತ್ತೆ ಇವಾಗ ತಿರುಗಿ ನೋಡಿದರೆ. ಬಟ್ ಆವಾಗ ಭಾಳ ಮಸ್ತಿಯಲ್ಲಿ ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡಿದ್ದೆ ನಾನು. ಸುಮ್ಮನೆ ಒಂದು ನಿಮಗೆ ಉದಾಹರಣೆ ಹೇಳಬೇಕಂದ್ರೆ, ನನಗೆ ಕಾಲ್ಸ್ ಬರ್ತಿತ್ತು. ಆಗ್ತಾನೆ ಹೊಸ ಮೊಬೈಲ್ಸ್ ಎಲ್ಲ ಇರ್ತಿತ್ತು ನನ್ನ ಕೈಯಲ್ಲಿ ಆ ಟೈಮಲ್ಲಿ, ಅಂದರೆ 2005-6 ಆ ಟೈಮಲ್ಲಿ. ಮದುವೆ ಆಗಿ ನಮಗೆ ಆಗ ಒಂದು 4-5 ವರ್ಷ ಹಾಗೆಲ್ಲ ಆಗಿರ್ತಿತ್ತು. ನಿಮಗೆ ಗೊತ್ತಾ ಸ್ಟ್ಯಾನ್ಲಿ ಎಲ್ಲಿದ್ದಾನೆ ಅಂತ? ಅವ್ನ್ದು ಇನ್ನೊಂದು ಫ್ಯಾಮಿಲಿ ಇದೆ ಗೊತ್ತಾ? ಈಗ ಎಲ್ಲಿದ್ದಾನೆ ಗೊತ್ತಾ ನಿಮ್ಮ ಗಂಡ? ಅಲ್ಲಿ ಯಾವುದೋ ಒಂದು ಹುಡುಗಿ ಜೊತೆ ಇದ್ದಾನೆ. ನನಗೆ ಆವಾಗ ವಯಸ್ಸು ಹೆಂಗಿರ್ತಿತ್ತು, ಅಥವಾ ನಂಗೆ ಹಠ ಬಂದಿತ್ತಲ್ಲ, ಬದುಕೇ ಬದುಕ್ತೀನಿ ನಾನು ಅಂತ. ನಾನು ಅವರಿಗೆ ಹೇಳಿದ್ದೆ, ನೆಕ್ಸ್ಟ್ ನಿಮ್ಮ ಹೆಂಡ್ತಿನೇ ಟಾರ್ಗೆಟ್ ನನ್ನ ಗಂಡನ ಕಡೆಯಿಂದ, ಹುಷಾರು ಅಂತ. ಅದಾದಮೇಲೆ ನಂಗೆ ಒಂದು ಕರೆನೂ ಬರಲಿಲ್ಲ. ನಾ ಯಾಕೆ ಹೇಳ್ತೀನಿ ಅಂದರೆ, ಪ್ರಾಬಬ್ಲಿ ಆ ಟೈಮಲ್ಲಿ ಡಿಸ್ಟರ್ಬ್ ಆಗ್ತಾ ಇದ್ದಿದ್ದಿರಲಿಲ್ಲ ನನಗೆ, ಕ್ಲಿಯರ್ ಇರ್ತಿತ್ತು.
ಅಂದರೆ ಕರೆಯ ಹಿನ್ನೆಲೆ ನಿಮಗೆ ತುಂಬ ಕ್ಲಿಯರಾಗಿ ಗೊತ್ತಾಗ್ತಿತ್ತು.
ಹಾಂ, ಆದರೆ ಜೊತೆಯಲ್ಲಿದ್ದವರೇ ತುಂಬ ಜನ ಈ ಕೆಲಸ ಮಾಡ್ತಿದ್ರು ಆಗ.
ಅದು ಆಮೇಲೆ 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 ನಮಗೆ ಅರ್ಥ ಆಗ್ತಾ ಹೋಯಿತು. ಬಟ್ ಆ ಟೈಮಲ್ಲಿ ಭಾಳ ಖುಷಿಯಲ್ಲಿ ಮಸ್ತಿಯಲ್ಲೇ ಅವರಿಗೆಲ್ಲ ವಾಪಸ್ ಕೊಟ್ಟಿದ್ದು, ಮತ್ತು ನಾನು ಮಜಾ ಮಾಡಿದ್ದು. ಸ್ಟ್ಯಾನ್ಲಿ ಬಂದ ತಕ್ಷಣ you know what, ಇವತ್ತು ಈ ಥರ ಒಂದು ಕಾಲ್ ಇತ್ತು, ಅದು ನಾನು ಹಿಂಗೆ ಹೇಳಿದೆ ಅಂತ ಆ ಥರನೇ ಹ್ಯಾಂಡಲ್ ಮಾಡಿದ್ದು ನಾವು. ಸ್ಟ್ರೆಸ್
ಆಗ ಬಹುಶಃ ಅವರು ಸ್ಟ್ಯಾನ್ಲಿ ಅವರು ಎಲ್ಲಿದ್ದಾರೆ ಅಂತ ಗೊತ್ತಾ ಅಂತ ಕರೆ ಮಾಡಿದ ಸಮಯದಲ್ಲಿ ಬಹುಶಃ ಸ್ಟ್ಯಾನ್ಲಿ ಅವರು ಯಾವುದೋ ಹೆಣ್ಮಕ್ಳ ರಕ್ಷಣೆಗೆ ಅಥವಾ ಚೈಲ್ಡ್ ಟ್ರಾಫಿಕಿಂಗ್ ಅದರ ವಿರುದ್ಧ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಇದ್ದಿರ್ಬೋದು ಅಂತ ಅನಿಸುತ್ತೆ. ನೀವು ಸಮಾಜ ಕಾರ್ಯವನ್ನು ಓದೋರು, ಬೋಧಿಸ್ತಾ ಇರುವವರು, ಅಂದರೆ ಯೂನಿವರ್ಸಿಟಿಯಲ್ಲಿ ಕ್ಲಾಸ್ ರೂಮ್ನಲ್ಲಿ ಮಾಡುವ ಸಮಾಜ ಕಾರ್ಯ, ಬೀದಿಯಲ್ಲಿ ಅದನ್ನು ಮಾಡುವಂಥ ಸಮಾಜ ಕಾರ್ಯ, ಇವ್ರನ್ನ ನೋಡಿದಾಗ ಅದನ್ನು ಹೇಗೆ ನೀವು ಅದನ್ನು ಹೇಗೆ
ಸರ್, ಇದು ನಂಬಿಕೆಗಳು ಮಾತ್ರ. ನೀವು ಹೇಳಿದ್ರಲ್ಲ ಈಗ ಆ ಥರ ಕಾಲ್ ಬರುವಾಗ ಇವ್ರು ಯಾವುದೋ ಒಂದು ರೆಸ್ಕ್ಯೂ ಅಲ್ಲಿ ಇದ್ದಿರಬಹುದು ಅಂತ. ನನಗೆ ಸ್ಟ್ಯಾನ್ಲಿ ಎಲ್ಲಿರಬಹುದು ಈಗ ಅಂತ ಒಂದ್ಸತಿನೂ ಅನಿಸಿದ್ದಿಲ್ಲ ಆ ಥರ ಕರೆಗಳೆಲ್ಲ ಬಂದಾಗ. ಅದು ನಂಬಿಕೆ ಇನ್ನೊಂದು ಮುಖ. ಈಗ ಎಲ್ಲಿದ್ದಾರೆ, ಹೇಗಿರ್ಬೋದು ಅಂದರೆ ಆ ಥರದ ಯೋಚನೆಗಳು ನೀವು ಈಗ ನೀವು ಹೇಳೋ ತನಕಲೂ ನಂಗೆ ಹೊಳೆದೇ ಇರಲಿಲ್ಲ, ಓ ಆ ಥರನೂ ಯೋಚನೆ ಮಾಡಬೇಕಿತ್ತಲ್ಲ ಅಂತ. ಸ್ಟ್ಯಾನ್ಲಿ ಬಗ್ಗೆ ನಂಗೆ ಎಲ್ಲೂ ಡೌಟ್ ಅನ್ನೋದಿರಲಿಲ್ಲ. ಪ್ರಾಬಬ್ಲಿ ಆ ನಂಬಿಕೆಗಳು ಇವತ್ತು 25 ವರ್ಷದ ಹಾದಿ ಹಾಕೊಟ್ಟಿದೆ ಅಂತ ಅನ್ಸತ್ತೆ ನನಗೆ. ಆ ಥರದ್ದೇ ನಮ್ಮದು ನಂಬಿಕೆಗಳು, ತುಂಬ ಎಕ್ಸ್ಪ್ರೆಸ್ ಮಾಡ್ದಿರೋ ಪ್ರೀತಿ ನಮ್ಮದು, ಆದರೂ ಅದೊಂದು ಗಟ್ಟಿತನ ಇದೆ.
ಜಗಳ ಯಾವುದಕ್ಕೆ ಮಾಡ್ತಾ ಇದ್ರಿ?
ಜಗಳ ತುಂಬ ವಿಚಾರಕ್ಕೆ ಮಾಡ್ತೀವಿ.
ಏನದು ನಿಮ್ಮಿಬ್ರು? ಯಾಕೆಂದ್ರೆ ಇಬ್ಬರು ಸಮಾಜಕ್ಕೆ, ಒಬ್ರು ಫೀಲ್ಡಲ್ಲಿ ಇದ್ದೀರಾ, ಇನ್ನೊಬ್ರು ಕ್ಲಾಸಲ್ಲಿ ಇರ್ತೀರಾ, ಏನಕ್ಕೆ ಜಗಳ ಆಡ್ತಾ ಇದ್ರಿ?
ಒಂದು ಇಬ್ಬರು ಕೂಡ ಸಪೋರ್ಟಿವ್ ಆಗಿಯೇ ಇರೋದ್ರಿಂದ ನಮ್ದು ಇಷ್ಟು ಕೆಲಸಗಳು ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು. ಜಗಳ ಎಲ್ಲಿಗೆ ಬರ್ತಾಯಿತ್ತು ಅಂತಂದರೆ, ಸಾಧಾರಣವಾಗಿ ಗಂಡ ಹೆಂಡತಿಯರ ಮಧ್ಯೆ ಏನಕ್ಕೆ ಜಗಳ ಬರುತ್ತೆ ಅಂತ ಹೇಳುವಂಥದ್ದು ನಿಮ್ಗೆ ಗೊತ್ತಿರುತ್ತೆ. ಈಗ ಇಬ್ಬರು ಬೇರೆ ಬೇರೆ ವ್ಯಕ್ತಿತ್ವಗಳೇ, ಪ್ರೀತಿ, ಪ್ರೇಮ, ಬಾಂಧವ್ಯ ಮೂರನ್ನು ಕೂಡ ಇದ್ದರೂ ಕೂಡ ಅವರು ಅಷ್ಟೇ ಸ್ಟ್ರಾಂಗ್ ಪರ್ಸನಾಲಿಟಿ. ಈಗ ನಾವು ಆರ್ಗ್ಯುಮೆಂಟ್ಸ್ಗಳು ಮಾಡೇ ಮಾಡ್ತೇವೆ ವಿಚಾರಗಳ ಬಗ್ಗೆ. ಬಹುಶಃ ನಮ್ಮ ಮನೆಯಲ್ಲಿ ಒಂದು 70% ಮಾತುಕತೆಗಳು ನಡೆಯೋದು ಹೊರಗಿನ ವಿಚಾರಗಳಿಗೆ,
ಸಾಂಸಾರಿಕ ಜಗಳಕ್ಕಿಂತ ಸೈದ್ಧಾಂತಿಕ ಜಗಳನೇ ಜಾಸ್ತಿ,
ಸೈದ್ಧಾಂತಿಕ ವಿಚಾರಗಳು ಜಾಸ್ತಿ ಇರುತ್ತೆ. ಬಟ್ ಇದ್ರ ಮಧ್ಯದಲ್ಲಿ ಒಂದು ವಿಚಾರ ಹೇಳಬೇಕು. 25 ವರ್ಷ, ನಾವು 34 ವರ್ಷ ಆಯಿತು ನನ್ನ ಸಂಸ್ಥೆ ಪ್ರಾರಂಭ ಮಾಡಿ. 25 ವರ್ಷದಲ್ಲಿ ನಮ್ಮ ಸಂಸ್ಥೆಯ ಕ್ರಿಟಿಕಲ್ ಟೈಮ್ಗಳಲ್ಲಿ ತುಂಬ ಸಂಘರ್ಷಗಳಿರುವಂಥ ವಿಚಾರಗಳಲ್ಲಿ ಒಂದು ದಿವಸವೂ ಕೂಡ ಅದರ ವಿರುದ್ಧ, ನನ್ನ ವಿರುದ್ಧ ಮಾತಾಡಿದ್ದು ನನಗೆ ನೆನಪಿಲ್ಲ. ಇದನ್ನ ನಾನು ಯಾವುದೇ ಎಕ್ಸಾಗ್ರೇಷನ್ ಹೇಳ್ತಿಲ್ಲ. ಬಹುಶಃ ಬೇರೆ ಯಾರೇ ಆಗಿದ್ರೂ ಕೂಡ ನಿಮಗಿದು ಬೇಕಿತ್ತರಿ ಅಂತ ಕೇಳ್ತಿದ್ರೇನೋ, ಇದು ಬೇಕಿತ್ತ ಇಲ್ಲ ಇಲ್ಲ, ಎಲ್ಲೂ ಕೂಡ.
ಎಲ್ಲೂ ಕೂಡ
ಅಂತ ಎಂತೆಂಥ ಟೈಮ್ ಬಂದಿದೆ ಅಂತಂದರೆ, ನಾನು ಎಷ್ಟೋ ಸಂದರ್ಭದಲ್ಲಿ ಈ ಊರು ಬಿಟ್ಟು ಕಾಡು ಪಾಲಾಗಿದ್ದಿದೆ.
ತುಂಬ ಸ್ಟ್ರೆಸ್ಫುಲ್ ದಾಂಪತ್ಯ, ಅಂದರೆ ಯಾವತ್ತೂ ಆತಂಕದಲ್ಲಿ ಇರುವಂತಹ, ಏನಾಗುತ್ತೋ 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 ಅಂತ ಟೆನ್ಷನಲ್ಲಿ ಇರುವಂಥ ದಾಂಪತ್ಯ ಎಲ್ಲ ಮರೆತು ನೀವು ಹಾಯಾಗಿ ಎಲ್ಲಾದರೂ ದೂರ ಹೋಗಿದ್ದ ದಿನಗಳೇನಾದರೂ ಇದೆಯಾ ಜೀವನದಲ್ಲಿ?
ಭಾಳ ಕಡಿಮೆ. ಹೋಗಿದ್ರೂ ಅದು ಸ್ನೇಹಿತರಿಂದ.
ತುಂಬ ಒಳ್ಳೆಯ ಸ್ನೇಹಿತರಿದ್ದಾರೆ. ಅದೇ ನಮಗೆ ಭಾಳ ಒಳ್ಳೆಯ ಜನಗಳು ನಮ್ಮ ಸುತ್ತ ಇರೋದಷ್ಟೇ ಬ್ಲೆಸ್ಸಿಂಗ್ ನಮಗೆ. ಎಲ್ಲೋ ದೂರದ ಬೆಲ್ಜಿಯಮಲ್ಲಿ ನನ್ನ ಸ್ನೇಹಿತರೊಬ್ಬರು ಮದುವೆ ಆಗ್ತಾರೆ, ಅವ್ರು ಕರೀತಾರೆ, ಅಲ್ಲಿ ಹೋಗಿ ಬಂದಿದ್ದೀವಿ. ಆ ಥರದ್ದು ಬಿಟ್ಟರೆ ನಾವೇ ಒಂದು ಕುಟುಂಬದ ಒಂದು ಇದಾಗಿ ಯಾವತ್ತೂ ಹೋಗ್ಲಿಕ್ಕೆ ಆಗಿಲ್ಲ ಇಲ್ಲಿ ತನಕ.
ಬಹುಶಃ ಈ ಸಂದರ್ಶನ ಕಳೆದ ಮೇಲೆ ಸೆಪ್ಟೆಂಬರಲ್ಲಿ ನಿಮ್ಮ 25ನೇ ವರ್ಷದ ಆಚರಣೆ ಆದಾಗೆಲ್ಲ ದೂರ ಕಾಡೊಳಗೆಲ್ಲೋ ಇಬ್ಬರು ಎಲ್ಲ ಜಂಜಡಗಳನ್ನು ಬಿಟ್ಟು ಮಾಯವಾಗಿ ಬರ್ಬೋದು ಅಂತ ಅನಿಸುತ್ತೆ. ನಿಮ್ಮ ಸ್ಟ್ಯಾನ್ಲಿ ಅವರು ಹಾಡಿದ ಇನ್ನೊಂದು ಪ್ರೀತಿಯ ಹಾಡಿನೊಂದಿಗೆ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ನಮ್ಮ ಜೊತೆ ಬಂದು ಮಾತನಾಡಿದ್ದಕ್ಕೆ, ನಿಮ್ಮ ಆ ಜೀವನದ ಟಫ್ ಕ್ಷಣಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ನಿಮಗಿಬ್ಬರಿಗೂ ಎಲ್ಲ ಕೇಳುಗರ ಪರವಾಗಿ ತುಂಬ ತುಂಬ ಧನ್ಯವಾದಗಳು.
ನಿಮಗೂ ಕೂಡ ರಶೀದ್, ನಮಸ್ಕಾರ.
ಧನ್ಯವಾದಗಳು ಸರ್.
ಓಕೆ.
ನಿನ್ನ ಪ್ರೇಮದ ಪರಿಯ ನಾನರಿಯೇ ಕನಕಾಂಗಿ, ನಿನ್ನಲ್ಲಿದೆ ನನ್ನ ಮನಸ್ಸು. ಹುಣ್ಣಿಮೆಯ ರಾತ್ರಿಯಲ್ಲಿ ಉಕ್ಕುವುದು ಕಡಲಾಗಿ, ಹುಣ್ಣಿಮೆಯ ರಾತ್ರಿಯಲ್ಲಿ.